ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಿಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, Akshaya Trutiya. Akshaya Trutiya ಹಬ್ಬವೆಂದರೆ ಎಲ್ಲಿಲ್ಲದ ಸಡಗರ ಹಾಗೂ ಚಿನ್ನದ ಅಂಗಡಿಗಳಿಗೆ ಎಲ್ಲಿಲ್ಲದ ವ್ಯಾಪಾರ. ಅಕ್ಷಯ ತೃತೀಯದಂದು ಚಿನ್ನವನ್ನು ಖರೀದಿ ಮಾಡುವವರು ಎಷ್ಟೋ ಜನ. ಆದರೆ ದುಡ್ಡು ಇಲ್ಲದವರು ಏನನ್ನು ಖರೀದಿ ಮಾಡಬೇಕು? ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಲು ನಮ್ಮ ಬಳಿ ಸಾಕಷ್ಟು ಹಣವಿಲ್ಲ. ಆದರೂ ನಾವು ಹಬ್ಬದಂದು ಏನಾದರೂ ಚಿಕ್ಕದಾಗಿ ಒಂದು ವಸ್ತುವನ್ನು ಮನೆಗೆ ತರುವುದು ಶುಭ ಎಂದು ನಮ್ಮ ಹಿಂದೂಗಳ ಸಂಪ್ರದಾಯ. ಆದರೆ ಹಬ್ಬದಂದು ಏನು ತರುವುದು? ದುಡ್ಡಿದ್ದರೆ ತಾನೇ ನಾವು ಹಬ್ಬ ಮಾಡುವುದು. ಅದೇ ನಮ್ಮ ಬಳಿ ದುಡ್ಡು ಇಲ್ಲವಲ್ಲ. ಚಿಕ್ಕದಾಗಿ ಏನಾದರೂ ತರಬಹುದಾ ಎಂದು ನೋಡುತ್ತಾ ಹೋಗೋಣ ಈ ವಿಡಿಯೋದಲ್ಲಿ. Akshaya Trutiya ಎಂದರೇನು? ಅಕ್ಷಯ ತೃತೀಯದಂದು ಯಾವ ವಸ್ತುವನ್ನು ಬೆರೆಸಿ ಸ್ನಾನ ಮಾಡಿದರೆ ನಮಗೆ ಏಳಿಗೆ ಆಗುತ್ತದೆ ಎಂಬ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಜೈ lakshmi devi ಅಂತ ಕಮೆಂಟ್ ಮಾಡಿ. ಅಕ್ಷಯ ತೃತೀಯವು ಜನರಿಗೆ ಅದೃಷ್ಟವನ್ನು ತರುವ ಹಬ್ಬವಾಗಿದೆ. ಈ ದಿನದಂದು ಖರೀದಿಸುವ ವಸ್ತುಗಳು ನಿಮ್ಮ ಅದೃಷ್ಟವನ್ನು, ಸಂಪತ್ತನ್ನು, ಹಣವನ್ನು ದುಪ್ಪಟ್ಟು ಹೆಚ್ಚಾಗಿಸುತ್ತದೆ ಎನ್ನುವ ನಂಬಿಕೆ ಇದೆ. 2025ರ Akshaya Trutiya ಯಾವ ವಸ್ತುಗಳನ್ನು ಖರೀದಿಸಿದರೆ lakshmi devi ಒಲಿಯುತ್ತಾಳೆ? ಅಕ್ಷಯ ತೃತೀಯದಂದು ಈ 8 ವಸ್ತುಗಳನ್ನು ತಪ್ಪದೇ ಮನೆಗೆ ತನ್ನಿ. ಇದರಿಂದಾಗಿ ನಿಮ್ಮ ಮನೆ ಏಳಿಗೆ ಆಗುತ್ತದೆ. ವರ್ಷ ಪೂರ ನಿಮ್ಮ ಮನೆಯಿಂದ lakshmi devi ಕಾಲ್ಕೀಳುವುದೇ ಇಲ್ಲ. ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಯಾವೆಲ್ಲ ವಸ್ತುಗಳನ್ನು ಮನೆಗೆ ತರಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಹಾಗಾದರೆ Akshaya Trutiya ಎಂದರೇನು ಎಂಬುದನ್ನು ಮೊದಲು ತಿಳಿದುಕೊಳ್ಳೋಣ ಬನ್ನಿ. ಸಂಸ್ಕೃತದಲ್ಲಿ akshaya ಎಂದರೆ ಕ್ಷಯವಲ್ಲದು. ಯಾವುದು ಕ್ಷಯಿಸುವುದಿಲ್ಲವೋ, ಅಂದರೆ ಕಡಿಮೆಯಾಗುವುದಿಲ್ಲವೋ ಅದನ್ನು Akshaya Trutiya ಎನ್ನುತ್ತಾರೆ. ಅಕ್ಷಯ ತೃತೀಯದ ದಿನ ಕೇವಲ ಐಷಾರಾಮಿ ವಸ್ತುಗಳನ್ನು ಖರೀದಿಸುವುದಷ್ಟೇ ಅಲ್ಲ, ನಾವು ಯಾವೆಲ್ಲ ಕೆಲಸಗಳನ್ನು ಮಾಡುತ್ತೇವೋ ಅವೆಲ್ಲವೂ ಅಕ್ಷಯವಾಗಲಿವೆ. ಉದಾಹರಣೆಗೆ, ಏನನ್ನಾದರೂ ದಾನ ಮಾಡಿದರೂ ಅದು ಅಕ್ಷಯವಾಗಲಿದೆ.
ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಅದು ಎರಡು ಪಟ್ಟು ಹೆಚ್ಚಾಗುತ್ತದೆ. ಈ ಕಾರಣದಿಂದಾಗಿ ಆಹಾರ, ವಸ್ತ್ರ, ಪುಸ್ತಕ, ತೆಂಗಿನಕಾಯಿ, ಇತರ ಪದಾರ್ಥಗಳನ್ನು ದಾನ ಮಾಡುವ ಸಂಪ್ರದಾಯವಿದೆ. ಈ ಮೂಲಕ ನಮ್ಮ ಸಂಪತ್ತನ್ನು ಎರಡು ಪಟ್ಟು ಹೆಚ್ಚಿಸಿಕೊಳ್ಳಲು ಹಿರಿಯರ ಆಶೀರ್ವಾದ ಪಡೆಯಬಹುದಾಗಿದೆ. ಪ್ರಾಣಿಗಳಿಗೆ ಆಹಾರವನ್ನು ನೀಡುವುದನ್ನು ಶ್ರೇಷ್ಠ ಕೆಲಸ ಎಂದು ನಂಬಲಾಗಿದೆ. Akshaya Trutiya ಹಬ್ಬವನ್ನು ಏಪ್ರಿಲ್ 30ರಂದು ಆಚರಿಸಲಾಗುತ್ತದೆ. ಇದನ್ನು ಭಾರತ ಮತ್ತು ನೇಪಾಳದಾದ್ಯಂತ ಆಚರಿಸಲಾಗುತ್ತದೆ. ಈ ದಿನ ಜನರು ಚಿನ್ನ, ಬೆಳ್ಳಿ ಅಥವಾ ಅಮೂಲ್ಯ ವಸ್ತುಗಳನ್ನು ಖರೀದಿಸುತ್ತಾರೆ. Akshaya Trutiya ದಿನದಂದು ನಾವು ಖರೀದಿಸುವ ಕೆಲವೊಂದು ವಸ್ತುಗಳು ನಮಗೆ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಅದೃಷ್ಟ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುವುದಕ್ಕಾಗಿ Akshaya Trutiya ದಿನದಂದು ಈ ವಸ್ತುಗಳನ್ನು ಮನೆಗೆ ತನ್ನಿ. ಅದಕ್ಕೂ ಮೊದಲು ನೀವು ಅಕ್ಷಯ ತೃತೀಯದಂದು ಸ್ನಾನ ಮಾಡುವಾಗ ಸ್ವಲ್ಪ ತುಳಸಿಯನ್ನು ಹಾಕಿ ಸ್ನಾನ ಮಾಡಿ. ಇದರಿಂದ ನಿಮ್ಮ ದಿನವೆಲ್ಲ ಶುಭಕರವಾಗಿರಲಿದೆ. ಇನ್ನು ಮೊದಲನೆಯದಾಗಿ ಚಿನ್ನ. ಹಿಂದೂ ಪುರಾಣಗಳ ಪ್ರಕಾರ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ lakshmi ದೇವಿಯು ಅಕ್ಷಯ ತೃತೀಯದಂದು ಜನಿಸಿದಳು. ಲಕ್ಷ್ಮಿಯು ಚಿನ್ನವನ್ನು ಹೆಚ್ಚು ಮೆಚ್ಚುತ್ತಾಳೆ. ಈ ಕಾರಣದಿಂದಾಗಿ Akshaya Trutiya ದಿನದಂದು ಚಿನ್ನವನ್ನು ಖರೀದಿಸುವುದು lakshmi ದೇವಿಯನ್ನು ಮೆಚ್ಚಿಸಲು ಮತ್ತು ಅವಳ ಆಶೀರ್ವಾದವನ್ನು ಪಡೆದುಕೊಳ್ಳಲು ಉತ್ತಮ ಮಾರ್ಗವಾಗಿದೆ. ಈ ದಿನದಂದು ಖರೀದಿಸಿದ ಚಿನ್ನವು ಶಾಶ್ವತ ಸಮೃದ್ಧಿಯನ್ನು ತರುತ್ತದೆ. ಇನ್ನು 2 ಬೆಳ್ಳಿ. ಇನ್ನೊಂದು ನಂಬಿಕೆಯ ಪ್ರಕಾರ Akshaya Trutiya ದಿನದಂದು ಬೆಳ್ಳಿಯನ್ನು ಖರೀದಿಸುವುದು ಶುಭವಾಗಿರುತ್ತದೆ. Akshaya Trutiya ದಿನದಂದು ಭಗವಾನ್ ಕುಬೇರನನ್ನ ಸ್ವರ್ಗದ ಸಂಪತ್ತಿನ ಪಾಲಕನನ್ನಾಗಿ ಮಾಡಲಾಯಿತು. ಈ ದಿನ ಬೆಳ್ಳಿಯನ್ನು ಖರೀದಿಸುವುದು ಮತ್ತು ಕುಬೇರ ದೇವನನ್ನು ಪೂಜಿಸುವುದು ಕುಟುಂಬಕ್ಕೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಚಿನ್ನವನ್ನು ತರಲಾಗದೆ ಇದ್ದರೆ ಕನಿಷ್ಠ ಬೆಳ್ಳಿಯನ್ನಾದರೂ ಖರೀದಿಸಿ ಮನೆಗೆ ತನ್ನಿ. 3 ಯಂತ್ರಗಳು. ಜನರು ಅಕ್ಷಯ ತೃತೀಯದಲ್ಲಿ ದೈವಿಕ ಶಕ್ತಿಯುಳ್ಳ ಯಂತ್ರಗಳನ್ನು ಖರೀದಿಸುತ್ತಾರೆ. ಏಕೆಂದರೆ ಈ ದಿನವು ವಿಶೇಷವಾಗಿ ಮಂಗಳಕರವಾಗಿರುತ್ತದೆ ಮತ್ತು ಶಕ್ತಿಯುತವಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಯಂತ್ರಗಳ ವಿವಿಧ ದೇವತೆಗಳು ಅಥವಾ ಕಾಸ್ಮಿಕ್ ಶಕ್ತಿಗಳನ್ನು ಪ್ರತಿನಿಧಿಸುವ ಚಿತ್ರವಾಗಿದೆ. ಮನಸ್ಸನ್ನು ಕೇಂದ್ರೀಕರಿಸಲು ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಹರಿಸಲು ಅವುಗಳನ್ನು ಪೂಜಾ ವಿಧಿಗಳಲ್ಲಿ ಬಳಸಲಾಗುತ್ತದೆ. ಇನ್ನು 4 ಮನೆ. ಅಕ್ಷಯ ತೃತೀಯದಂದು ಹೊಸ ಮನೆಯನ್ನು ಖರೀದಿಸುವುದು ಕುಟುಂಬವನ್ನು ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟ ಶಕ್ತಿಗಳಿಂದ ರಕ್ಷಿಸುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನದಂದು ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವುದು ಒಟ್ಟಾರೆ ಯೋಗಕ್ಷೇಮದತ್ತ ಒಂದು ಹೆಜ್ಜೆ ಎತ್ತರಕ್ಕೆ ಕರೆದೊಯ್ಯುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಬಟ್ಟೆ. ಹೊಸ ಬಟ್ಟೆಗಳು ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನವನ್ನು ಹೆಚ್ಚಿಸುತ್ತದೆ. ಜನರು ಇನ್ನೊಬ್ಬರ ಕಣ್ಣಿಗೆ ಸುಂದರವಾಗಿ ಕಂಡಷ್ಟು ಅದು ಅವರ ಮನಸ್ಥಿತಿಯ ಮೇಲೆ ಧನಾತ್ಮಕವಾಗಿ ಪರಿಣಾಮ ಬೀರುತ್ತದೆ. ಅಕ್ಷಯ ತೃತೀಯದಲ್ಲಿ ಜನರು ಸಕಾರಾತ್ಮಕತೆಯನ್ನು ಹೊರಸೂಸಲು ಮತ್ತು ಅದೃಷ್ಟವನ್ನು ಆಕರ್ಷಿಸಲು ಬಯಸುತ್ತಾರೆ.
ಇದರಿಂದಾಗಿ ಈ ದಿನ ಬಟ್ಟೆಯನ್ನು ಖರೀದಿಸುವುದು ತುಂಬ ಒಳ್ಳೆಯದ್ದು. ಇನ್ನು ದವಸ ಧಾನ್ಯಗಳು. ಧಾನ್ಯಗಳು ಸಾಮರ್ಥ್ಯ ಮತ್ತು ಭರವಸೆಯನ್ನು ಪ್ರತಿನಿಧಿಸುತ್ತವೆ. ಜನರು ಅಕ್ಷಯ ತೃತೀಯದಂದು ಧಾನ್ಯಗಳನ್ನು ಖರೀದಿಸುವುದರಿಂದ ಅವರ ಧನಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತದೆ ಮತ್ತು ತಮ್ಮ ಭವಿಷ್ಯದ ಪ್ರಯತ್ನಗಳಿಗಾಗಿ ದೈವಿಕತೆಯನ್ನು ಕಂಡುಕೊಳ್ಳುತ್ತಾರೆ. Akshaya Trutiya ದಿನದಂದು ಬೆಳೆದಿರುವ ದವಸ ಧಾನ್ಯಗಳು ಅಥವಾ ಕೊಂಡುಕೊಂಡು ಬರುವುದರಿಂದ ಎಂದಿಗೂ ಕ್ಷಯವಾಗದಂತೆ ಮನೆಯಲ್ಲಿ ಶಾಶ್ವತವಾಗಿ ಧನಲಕ್ಷ್ಮಿ ಮತ್ತು ಧಾನ್ಯಲಕ್ಷ್ಮಿ ನೆಲೆಸುತ್ತಾರೆ ಎನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಇನ್ನು ಪಾತ್ರೆಗಳು. ಪಾತ್ರೆಗಳು ಅನೇಕ ಲೋಹಗಳಲ್ಲಿ ದೊರೆಯುತ್ತದೆ. ಪಾತ್ರೆಗಳನ್ನು ಹಿತ್ತಾಳೆ, ತಾಮ್ರ ಮತ್ತು ಬೆಳ್ಳಿಯಂತಹ ಲೋಹಗಳಿಂದ ತಯಾರಿಸಲಾಗುತ್ತದೆ. ಇವುಗಳನ್ನು ಅಕ್ಷಯ ತೃತೀಯದಂದು ಖರೀದಿಸಿದರೆ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಲೋಹಗಳಿಂದ ತಯಾರಿಸಿದ ಪಾತ್ರೆಗಳನ್ನು ಖರೀದಿಸುವುದು ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಇನ್ನು ಆಸ್ತಿ. ಈ ದಿನದಂದು ಖರೀದಿಸಿದ ಅಥವಾ ಕೊಂಡುಕೊಂಡ ಆಸ್ತಿಯು ಅದೃಷ್ಟ ಮತ್ತು ಶಾಶ್ವತ ಸಮೃದ್ಧಿಯನ್ನು ತರುತ್ತದೆ ಎಂದು ಜನರು ನಂಬುತ್ತಾರೆ. ಆದ್ದರಿಂದ ಈ ದಿನದಂದು ಖರೀದಿಸಿದ ಆಸ್ತಿಯು ಖಚಿತವಾದ ಹೂಡಿಕೆ ಎಂದು ನಂಬಲಾಗಿದೆ. ಅದು ಮೌಲ್ಯದಲ್ಲಿ ಮೆಚ್ಚುಗೆಯನ್ನು ನೀಡುತ್ತದೆ ಮತ್ತು ದೀರ್ಘಾವಧಿಯ ಪ್ರಯೋಜನಗಳನ್ನು ತರುತ್ತದೆ. ಇನ್ನು ಹವಳ, ಪಚ್ಚೆ, ನೀಲಮಣಿ ಇನ್ನು ಯಾವುದಾದರೂ ವಸ್ತುಗಳನ್ನು ಖರೀದಿ ಮಾಡಬಹುದು. ಹಾಗೂ ದಕ್ಷಿಣವರ್ತಿ ಶಂಖ ಅಥವಾ ದಕ್ಷಿಣವರ್ತಿ ಆಮೆ ಇವೆಲ್ಲವೂ ಕೂಡ ಶುಭಕರ ಸಂಕೇತಗಳು ಸ್ನೇಹಿತರೆ. ಒಟ್ಟಾರೆ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಲಾಗದವರು ಈಗ ಮೇಲೆ ತಿಳಿಸಿದ ಇದರಲ್ಲಿ ಯಾವುದಾದರೂ ವಸ್ತುಗಳನ್ನು ಖರೀದಿ ಮಾಡಬಹುದು. ಇದರಿಂದ ತುಂಬ ಅನುಕೂಲ ಆಗುತ್ತದೆ ಹಾಗೂ ಮನೆಯಲ್ಲಿ ಶ್ರೇಯಸ್ಸನ್ನು ಉಂಟು ಮಾಡುತ್ತದೆ. ಅಕ್ಷಯ ತೃತೀಯದಂದು ಯಾವುದಾದರೂ ವಸ್ತುಗಳನ್ನು ಮನೆಗೆ ತಂದರೆ ಶುಭ ಫಲವನ್ನು ಉಂಟು ಮಾಡಿ ನಿಮ್ಮ ಮನೆಯಲ್ಲಿ lakshmi ದೇವಿಯ ಅನುಗ್ರಹ, lakshmi ದೇವಿಯು ಶಾಶ್ವತವಾಗಿ ನೆಲೆಸುತ್ತಾಳೆ ಎನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.